IPL ನ ಪ್ರತಿ ಪಂದ್ಯದ ಹೈಲೈಟ್ಸ್, ಇನ್ಸೈಟ್ಸ್, ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತ IPL dugout ಗೆ ಸ್ವಾಗತ. ಎರಡು ಪಂದ್ಯಗಳಿತ್ತು, ಜೈಪುರ್ ಹಾಗೇನೆ ಮತ್ತೊಂದು ಪಂದ್ಯ ನಡೆದಿದ್ದು ಡೆಲ್ಲಿಯಲ್ಲಿ. ಎರಡು ಪಂದ್ಯಗಳಲ್ಲಿ ಎರಡೂ ಪಂದ್ಯ ಕೂಡ ಒಂಥರ ಡಿಸೈಡರ್ ಆಗಿತ್ತು, ಕ್ವಾಲಿಫೈ ಯಾರಾಗ್ತಾರೆ ಅನ್ನೋದಕ್ಕೆ. ಕ್ವಾಲಿಫೈ ಆಗುವಂತ ಸಾಧ್ಯತೆ ಬೆಂಗಳೂರಿಗೂ ಇತ್ತು, ಪಂಜಾಬ್ಗೂ ಇತ್ತು, ಜೊತೆಗೆ ಮುಖ್ಯವಾಗಿ GTಗಿತ್ತು. ಈ ಮೊದಲ ಪಂದ್ಯದಲ್ಲಿ RR versus Punjab Kings. RR ಎಂದಿನಂತೆ ಕೊನೆಯಲ್ಲಿ ಎಡವಿದ್ರು. ಪ್ರತಿ ಬಾರಿ RR 5 run 10 run ಕೊನೆ ಓವರ್ ಒಂದ್ ವಿಕೆಟ್ ಅಲ್ಲಿ ಎಡವುತ್ತಾರೆ. ಸೊ ಇದನ್ನೇ ಕೊನೆ ಓವರ್ ನಲ್ಲಿ ಎಡವಟ್ ಮಾಡ್ಕೋತಾ ಇದ್ರು. ಮತ್ತೊಂದ್ಸಾರಿ ಸಂಜು ಸ್ಯಾಮ್ಸನ್ ಬಂದ್ರು ಟೀಮ್ಗೆ, ವೈಭವ್ ಸೂರ್ಯವಂಶಿ ಚೆನ್ನಾಗ್ ಆಡಿದ್ರು, ಮತ್ತೊಮ್ಮೆ ಯಶಸ್ವಿ ಜೈಸ್ವಾಲ್ ಚೆನ್ನಾಗ್ ಆಡಿದ್ರು. ಆದ್ರೆ ಬೌಲಿಂಗ್ ಅಷ್ಟಾಗಿ ಎಫೆಕ್ಟಿವ್ ಆಗಿರ್ಲಿಲ್ಲ. ಸೊ ಆರಂಭದಲ್ಲೇನೆ 219 ರನ್ ಅನ್ನ ಬಿಟ್ಕೊಟ್ರು. ಇಲ್ಲಿ 219 ರನ್ ಟಾರ್ಗೆಟ್ ಅನ್ನ ಚೇಸ್ ಮಾಡುವಲ್ಲಿ 209 ರನ್ ಅನ್ನ ಹೊಡೆಯೋದಕ್ಕೆ ಸಾಧ್ಯ ಆಯ್ತು. 10 ರನ್ ಇಂದ ಸೋಲನ್ನ ಕಂಡ್ರು. ಇಲ್ಲಿ ಒಂದು ಒಳ್ಳೆಯ ಪಂದ್ಯ ಅಂತೂ ಇತ್ತು, ಯಾಕೆಂದ್ರೆ ಕೊನೆಯವರೆಗೂ ಕೂಡ ಪೈಪೋಟಿ ಇತ್ತು. RR ಗೆದ್ದು ಬಿಡ್ತಾರಾ, ಪಂಜಾಬ್ಗೆ ಮತ್ತೆ ಇನ್ನು play off ಹೋಗೋದಕ್ಕೆ ಕಷ್ಟ ಆಗುತ್ತಾ ಅನ್ನುವಂತ ಒಂದು ಸಿಚುವೇಶನ್ ಕಾಣಿಸ್ತಾ ಇತ್ತು. ಆದ್ರೆ ಪಂಜಾಬ್ ತಮ್ಮ ಸ್ಟೈಲ್ ಅಲ್ಲಿ ಯಾವಾಗ್ಲೂ ಕೂಡ ಗೆದ್ಕೊಂಡ್ ಬರ್ತಾ ಇದಾರೆ, ಗೆದ್ಕೊಂಡು ಬಂದ್ರು. ಇನ್ನು ಈ ಒಂದು ಪಂದ್ಯದ ಜೊತೆಗೆ ಈ play off ಲೆಕ್ಕಾಚಾರ, ಯಾರು ಟಾಪ್ 4 ಅಲ್ಲಿ ಇರ್ತಾರೆ, ಇದೆಲ್ಲ ಕೂಡ ಇದೆ. ಅದನ್ನ ಪ್ರಮುಖವಾಗಿ ನೋಡೋದಾದ್ರೆ ಎರಡನೇ ಪಂದ್ಯ ಆಯ್ತು. ಸಹಜವಾಗಿನೇ ಅದು DC versus GT. GT ಎಷ್ಟು ಡಾಮಿನೇಟಿಂಗ್ ಆಗಿ ಗೆದ್ರು ಅಂದ್ರೆ ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್ ಇಬ್ರೇನೆ ಇಡೀ ಮ್ಯಾಚ್ ಮುಗ್ಸಾಕಿದ್ರು. KL Rahul ಕಷ್ಟಪಟ್ಟು 112 ಹೊಡೆದಿದ್ದು ವೇಸ್ಟ್ ಆಗೋಯ್ತು. ಈಗ ಕ್ವಾಲಿಫೈ ಆಗಿದ್ದು GT ಮೊದಲನೇ ಸ್ಥಾನದಲ್ಲಿ, ಎರಡನೇ ಸ್ಥಾನದಲ್ಲಿ ಬೆಂಗಳೂರು ರನ್ ರೇಟ್ ಇಂದಾಗಿ, ಮೂರನೇ ಸ್ಥಾನದಲ್ಲಿ ಪಂಜಾಬ್ ಕಿಂಗ್ಸ್. ಪಂಜಾಬ್ ಕಿಂಗ್ಸ್ ನ ರನ್ ರೇಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಮೂರರಲ್ಲಿದೆ. ಪಾಯಿಂಟ್ ಸೇಮ್ ಇದೆ RCB ಹಾಗೆ ಪಂಜಾಬ್ ಕಿಂಗ್ಸ್ದು. GT ತುಂಬಾ ಲಕ್ಕಿ, ಎಲ್ಲೂ ಕೂಡ ಅವ್ರಿಗೆ ಪಂದ್ಯ ಏನು ಸ್ಥಗಿತ ಆಗಿದ್ದು ಒಂದೊಂದು ಪಾಯಿಂಟ್ ಸಿಕ್ಕಿಲ್ಲ. ಸೊ ಹಾಗಾಗಿ ಅವರಂತೂ 1-2 ಅಲ್ಲೇ, ಅಂದ್ರೆ ಟೇಬಲ್ ಅಲ್ಲಿ 1-2ಗೆ ರೇಸ್ ಅಲ್ಲಿ ಇದ್ದಾರೆ, ಅಂದ್ರೆ ನಂಬರ್ 1 ನಂಬರ್ 2 ಅಂತ. ಈಗ ನಂಬರ್ 1 ನಂಬರ್ 2 ರೇಸ್ ಅಲ್ಲಿ RCB ಮುಂದೆ ಹೋಗ್ಬೇಕು ಅಂದ್ರೆ ಮುಂದಿನ ಪಂದ್ಯಗಳನ್ನ ಗೆಲ್ಬೇಕು. SRH ಮೇಲೆ, ಲಕ್ನೋ ಮೇಲೆ ಗೆದ್ರೆ RCBಗೆ ಏನು ಹೊರಗಡೆ ಅವೇ ಆಡದಂತ 7ಕ್ಕೆ 7 ಪಂದ್ಯಗಳನ್ನ ಗೆದ್ದಂತ ದಾಖಲೆ. ಜೊತೆಗೆ ನಾಳೆ SRH ಮೇಲೆ ನಾಡಿದ್ದಿನ ಪಂದ್ಯವನ್ನ RCB ಗೆದ್ರೆ ಟಾಪ್ 1 or 2 ಅಲ್ಲಿ ಸೇಫ್ ಆಗಿ RCB ಕೂತ್ಕೊಳ್ಳುತ್ತೆ. ಆಮೇಲೆ ನಾಲ್ಕನೇ ಸ್ಥಾನಕ್ಕೆ ಪೈಪೋಟಿ ಇದೆ. ಮೂರು ತಂಡಗಳು ಇವತ್ತು ಡಿಸೈಡ್ ಆಗುತ್ತೆ. ಲಕ್ನೋ ಬಹುತೇಕ ಪೈಪೋಟಿ ಕೊಡೋದು ಡೌಟ್ ಇದೆ, ಯಾಕೆಂದ್ರೆ ಮೂರಲ್ಲಿ ಮೂರನ್ನು ಗೆದ್ರು ಕೂಡ ಚಾನ್ಸಸ್ ತುಂಬಾ ಕಡಿಮೆ. ಒಂದಷ್ಟು ಟೆಕ್ನಿಕಲಿ ಮುಂಬೈ ಎಲ್ಲ ಪಂದ್ಯಗಳು ಸೋಲ್ಬೇಕು, ಈ ಕಡೆ RCB, ಈ ತರ ಎಲ್ಲ ಒಂದಷ್ಟು ಲೆಕ್ಕಾಚಾರ ಇದೆ. ಹಾಗಾಗಿ ಲಕ್ನೋ ಹೋಗುವಂತ ಸಾಧ್ಯತೆ ಕಡಿಮೆ ಇದೆ. MI ಹಾಗೆ DC ನಡುವೆ ಪೈಪೋಟಿ ಇದೆ. ಇಲ್ಲಿ MIಗೆ ಸಾಧ್ಯತೆ ಜಾಸ್ತಿ ಕಾಣಿಸ್ತಾ ಇದೆ. ಒಂದು ರನ್ ರೇಟ್ ತುಂಬಾ ಚೆನ್ನಾಗಿದೆ, ಎರಡೂ ಕೂಡ 12-12 ಪಂದ್ಯಗಳಾಡಿರುವಂತದ್ದು. ಮುಂಬೈ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. DC ಹಿಂದಿನ ಸ್ಟ್ರೆಂತ್ ಯಾಕೋ ತೋರಿಸ್ತಾ ಇಲ್ಲ, ಅದು DCಗೆ ಮೈನಸ್ ಆಗಿದೆ. DC ಅಲ್ಲಿ ಒಬ್ಬ ಮಾತ್ರ ಪರ್ಫಾರ್ಮ್ ಮಾಡ್ತಾರೆ, ಇನ್ನುಳಿದವರೆಲ್ಲ ಪರ್ಫಾರ್ಮ್ ಮಾಡಲ್ಲ ಅನ್ನೋ ಪರಿಸ್ಥಿತಿ. ಅದು ಬೌಲಿಂಗ್ ಕೂಡ, ಬೌಲಿಂಗ್ ಅಂತೂ ಏನೇನು ಇಫೆಕ್ಟಿವ್ ಅಂತ ಅನ್ನಿಸ್ತಾ ಇಲ್ಲ. ಮಿಚೆಲ್ ಸ್ಟಾರ್ಕ್ ಹೋದ್ಮೇಲಂತೂ DC bowling ಪೂರ್ತಿ ಹಳ್ಳ ಹಿಡಿದಿದೆ ಅಂತಾನೆ ಹೇಳ್ಬೋದು. ನಟರಾಜನ್ ಆಗ್ಲಿ, ಯಾರು ಹೊಸಬ್ರನ್ನ ತಂದ್ರು ಕೂಡ ಇಫೆಕ್ಟಿವ್ ಆಗ್ತಾ ಇಲ್ಲ. ಸೊ ಇದು ಈಗಿರುವಂತ ಪ್ಲೇ ಆಫ್ಸ್ ನ ಲೆಕ್ಕಾಚಾರ. ಇದನ್ನ ನೋಡ್ತಾ ಇದ್ರೆ RCBಯ ನಾಡಿದ್ದಿನ ಪಂದ್ಯದ ಮೇಲೆ ಎಲ್ಲರ ಕಣ್ಣಿದೆ. ಸೊ RCB ಗೆಲ್ಬೇಕು, 1 or 2 top ಹೋಗಿ ಮತ್ತೆ ಕೂತ್ಕೋಬೇಕು. ಹಾಗಾಗಿ ಈ ಸಾರಿ ಕಪ್ ಗೆಲ್ಲೋದಕ್ಕೆ RCB safe ಆಗ್ಬೇಕು ಅನ್ನುವಂಥದ್ದಿದೆ. ಕನ್ನಡಿಗನ ಶತಕ ವ್ಯರ್ಥ ಆಯ್ತು, ಆದ್ರೆ DCಗೆ ಕೊನೆಯ ಒಂದು ಅವಕಾಶ ಇದೆ. ಮುಂಬೈಯನ್ನ ಹಾಗೆ ಮುಂದಿನ ಪಂದ್ಯಗಳನ್ನ ಗೆಲ್ಬೇಕು, ಮುಂಬೈ ಸೋಲ್ಬೇಕು. ಏನಾಗುತ್ತೋ ಗೊತ್ತಿಲ್ಲ. ಇದು ಸದ್ಯಕ್ಕೆ ಅನಿಸ್ತಾ ಇರುವಂತದ್ದು. IPL dugout ನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಜೊತೆ ಬರ್ತೀವಿ. ನೋಡ್ತಾ ಇರಿ Oneindia Kannada.